ಸರ್, ಇದು ಇದು ಗಾದ್ರಿಪಾಲ ನಾಯಕನ ಗಂಜಿಗಟ್ಟೆ ಶಾಸನ ಸರ್. ಇದರಲ್ಲಿ ಏನು ಹೇಳಿದ್ದಾರೆ ಅಂದರೆ, ಕಸ್ತೂರಿ ರಂಗಪ್ಪ ನಾಯಕರಿಗೆ ಪುಣ್ಯವಾಗಲಿ ಎಂದು ತಾಳ್ಯದ ಕರಿಯಪ್ಪ ನಾಯಕರು ಈ ಊರನ್ನ ಗಾದ್ರಿಪಾಲ ನಾಯಕನ ಹೆಸರಿಗೆ ಉಂಬ್ಳಿ ಬಿಟ್ರು ಸರ್. ಏನಕ್ಕೆ ಬಿಟ್ರು ಅಂದ್ರೆ ಅವಾಗ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು ಸರ್. ಟ್ಯಾಕ್ಸ್ ಕಟ್ಟಕ್ಕೆ ಹಾಕಿದ್ದಿಲ್ಲ ಅಂತ gadripalanayaka ಕಸ್ತೂರಿ ರಂಗಪ್ಪ ನಾಯಕರಿಗೆ ಹುಷಾರಿಲ್ದಂಥ ಟೈಮಲ್ಲಿ, ಆ ಟೈಮಲ್ಲಿ ಅವ್ರನ್ನ ಹುಷಾರು ಮಾಡ್ಕೊಂಡು ತರೀಕೆರೆಯ ಮೇಲೆ ಯುದ್ಧನ ಮಾಡಿಸ್ತಾನೆ ಸರ್. ಆ ಒಂದು ಜ್ಞಾಪಕಾರ್ಥವಾಗಿ ಈ ಊರನ್ನ ಗಾದ್ರಿಪಾಲ ನಾಯಕನ ಹೆಸರಿಗೆ ನಾನು ಕೊಡ್ತೀನಿ, ಇದನ್ನು ಈ ಧರ್ಮಕ್ಕೆ ಅಳಪಿದ್ದರ ಬಾಯಲ್ಲಿ ಅದು ಬೇರೆ ಅರ್ಥ ಇದೆ ಸರ್. ಕತ್ತೆ ಎಸಿಗೆ ಕಲ್ಲುಪ್ಪು ಜೋಡು ಕೆರ ಉಯಿ ಸ್ವಾಮಿ ಅಂತ ಇದೆ ಸರ್. ಅಂದ್ರೆ ಈ ಧರ್ಮಕ್ಕೆ ಅಳುಪ್ದಾರೆ ಅಂದ್ರೆ ಇದು ಸುಳ್ಳು ಅಂತ ಹೇಳ್ದವರಿಗೆ ಇಂಥ ನೀನ್ ಮಾಡು ಗಾದ್ರಿಪಾಲ ನಾಯಕ ಅಂತ ಇದಕ್ಕೆ ಶಾಸನವಾಗಿದೆ ಸರ್.
ಮಾಡು,
ಇದ್ರ ಕ್ಲಿಯರೆನ್ಸ್ ಆ ಕಂಪಳ ನರಸಿಂಹಸ್ವಾಮಿ.
ಇಲ್ಲಿ gadripalanayaka ಅಂತ ತೋರಿಸಿ ಬಾಬಾ ಬ್ರದರ್.
ಇಲ್ಲಿ ಗಾದ್ರಿ ಪಾಲಿನಾಯಕ ಅಂತ ಇಲ್ಲಿ ಇದೆ ಸರ್.
ಇದೊಂದು ಸರಿ ತೋರಿಸಿ, ನಾನು ಶೂಟ್ ಮಾಡಿದ್ನ. ಗಾದ್ರಿಪಾಲ ನಾಯಕ.
ಗಾದ್ರಿಪಾಲ ನಾಯಕ ಅಂದ್ರೆ ಗಾದ್ರಿಪಾಲ ನಾಯಕನ ಮೂಲ ಸ್ಥಾನ ಅನ್ನೋದಕ್ಕೆ ಇದು ಶಾಸನ ಸಮೇತನೂ ಒಂದು ಸಾಕ್ಷಿ ಕೊಡುತ್ತೆ ಸರ್.
ಒಂದು ಸಾಕ್ಷಿ.
ಇದ್ರ ಕ್ಲಿಯರೆನ್ಸ್ ಅಲ್ಲಿಗೆ ಕಂಪಳ ನರಸಿಂಹಸ್ವಾಮಿ ಹತ್ರ ಇದೆ ಸರ್, ಅಲ್ಲಿ ಹೋಗಿ.
ಓಕೆ, ಹೋಣ ಅಲ್ಲಿಗೆ. ಹಾಂ, ಚಲೋ.
ಇದು ಗಾದ್ರಿಪಾಲ ನಾಯಕನ ದೇವಸ್ಥಾನ ನೋಡಿದ್ವಲ್ಲ, ಗಾದ್ರಿಪಾಲ ನಾಯಕನೇ ಖುದ್ದು ಬಂದು ಪೂಜೆ ಮಾಡಿರೋಂಥ ನಮಗೆ ಓಬಳ ನರಸಿಂಹ ಅಂತ ಬರ್ತದೆ ಸರ್. ಈ ಓಬಳ ನರಸಿಂಹ ಅಂದರೆ ಪೆಟ್ಟಿಗೆ ರೂಪದಲ್ಲಿ ಮಾತ್ರ ನೋಡೋದು, ಮೂರ್ತಿ ರೂಪದಲ್ಲಿ ನಾವು ನೋಡ್ಬೇಕಂದ್ರೆ ಇಲ್ಲಿಗೆ ಬರ್ಬೇಕು ಸರ್. ಈ ದೇವಗಂಪಳಕ್ಕೆ ಬಂದಮೇಲೆ ಇದು ಒಂದೇ ರೂಪದಲ್ಲಿ ಇರೋಂಥ ಈ ನರಸಿಂಹಸ್ವಾಮಿಯಲ್ಲಿ ವಿಶೇಷತೆ ಏನಂದರೆ, ಕಂಬದಲ್ಲಿ ಉದ್ಭವ ಆಗಿರೋಂಥ ನರಸಿಂಹದೇವರು ಒಬ್ಬನೇ ಅಂತ ಪುರಾಣದಲ್ಲಿ ಹೇಳ್ತಾರೆ ಸರ್. ಆದರೆ ಇಲ್ಲಿ ವಿಶೇಷ ಏನಂದರೆ, ಇಲ್ಲಿ ಶ್ರೀದೇವಿ, ಇಲ್ಲಿ ಭೂದೇವಿ, ಶಂಖ ಚಕ್ರ ಗದ ಪದ್ಮ ಈ ನಾಲ್ಕನ್ನು ಇಟ್ಕೊಂಡು ಶ್ರೀದೇವಿ ಭೂದೇವಿ ಸಹಿತ ಉದ್ಭವ ಆಗಿರೋ ನರಸಿಂಹ ಸರ್. ಇದರಲ್ಲಿ ಈ ಇದಿದ್ದಲ್ಲ ಸರ್, ಈ ಭಾಗ ಬ್ರಹ್ಮ ಸ್ವರೂಪ ಸರ್. ಈ ಬ್ರಹ್ಮ ಸ್ವರೂಪ ಅನ್ನೋದಕ್ಕೆ ಏನು ಸಾಕ್ಷಿ ಅಂದರೆ ನಾಲ್ಕು ಮುಖ ಸರ್, 1 2 3 4. ಇದು ಪರಬ್ರಹ್ಮ ಸ್ವರೂಪ ಸರ್. ಇದು ನಾರಾಯಣ ಸ್ವರೂಪ ಸರ್. ಅಷ್ಟಾಕ್ಷರಿ ಮಂತ್ರ ಇಲ್ಲಿ ಬರುತ್ತೆ, ನಮೋ ನಾರಾಯಣಾಯ ಅಷ್ಟಾಕ್ಷರಿ ಮಂತ್ರ ಇಲ್ಲಿ ಬರುತ್ತೆ ಸರ್. ಇದು ಪಂಚಾಕ್ಷರಿ ಮಂತ್ರನ ಪ್ರತಿನಿಧಿಸುತ್ತದೆ. ನಮ ಶಿವಾಯ, ಈ ಮೂರು ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ ನಮ್ಮ ಮೂವರು ಒಂದೇ, ಈ ಮೂರು ರೂಪನೂ ನಾನು ಒಬ್ಬನೇ ಅಂತ ಹೇಳೋದಕ್ಕೆ ಸಾಕ್ಷಿಯಾಗಿ ಕಂಬದ ನರಸಿಂಹ ಅಂದರೆ ಇದು ಕಂಪಳ ನರಸಿಂಹನು ಅಂತಲೂ ಕರೀತಾರೆ, ಓಬಳ ನರಸಿಂಹ ಅಂತಲೂ ಇದನ್ನು ಕರೀತಾರೆ ಸರ್. ಇದು ಗಾದ್ರಿಪಾಲನಾಯಕನೇ ಖುದ್ದು ಪೂಜೆ ಮಾಡಿರಿ ಮತ್ತು ಗಾದ್ರಿಪಾಲನಾಯಕನ ನನ್ನಿವಾಳ ಅನ್ನೋ ಗ್ರಾಮದಿಂದ ಕರ್ಕೊಂಬಂದಂಥ ಏಕೈಕ ದೇವರು ಸರ್ ಇದು. ಇದಕ್ಕೆ ಜಯ ವಿಜಯರು ಅಂತ ನಮಗೆ ಇದ್ರ ದ್ವಾರಪಾಲಕರು ಸಿಗ್ತಾರೆ ಸರ್. ಆದರೆ ಇಲ್ಲಿ ವಿಶೇಷ ಏನಂದರೆ ಇಲ್ಲಿ ರಾಮ ಸೀತಾ, ಇದು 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 ರಾಮ, ಇದು ಸೀತೆ, ಇದು ಕೃಷ್ಣ ಮತ್ತು ಇದು ರುಕ್ಮಿಣಿ. ಈ ಮೂರಕ್ಕೂ ಏನಕ್ಕೆ ಇಟ್ಟಿದ್ದಾರೆ ಅಂದ್ರೆ ಇದನ್ನ, ಈ ಮೂರು ಏನು ಇಟ್ಟಿದ್ದಾರೆ ಅಂದರೆ ಇದು ಕೃತಯುಗ, ಇದು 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 ಕೃತಯುಗ, ಇದು ಕೃತಯುಗದ ದೇವರು ಸರ್. ಇದು ಇದು ಈ ಕೃತಯುಗ. ನೆಕ್ಸ್ಟ್ ಬಂದಿದ್ದು ತ್ರೇತಾಯುಗ, ತ್ರೇತಾಯುಗ ಸರ್. ಇದು ದ್ವಾಪರಯುಗ ಸರ್. ಇದು ಕೃಷ್ಣ ರುಕ್ಮಿಣಿ, ಇದು ದ್ವಾಪರಯುಗ. ಈ ದ್ವಾಪರ ಯುಗ ಅಂದರೆ ಈ ಮೂರು ಯುಗಗಳು ಕಲಿಯುಗದಲ್ಲಿ ಏನು ನಡೀತಾ ಇದಾವೆ ಅನ್ನೋಂಥ ನೋಡ್ತಾ ಇದ್ದಾವೆ ಅನ್ನೋ ಸಂಕೇತ. ಜಯವಿಜಯರು ಯಾವಾಗಲೂ ದ್ವಾರಪಾಲಕರಾಗಿ ಅಲ್ಲಿ ಬಾಗ್ಲ ಹತ್ರನೇ ಇರ್ತಾರೆ ಸರ್. ಆದರೆ ಇಲ್ಲಿನ ವಿಶೇಷತೆ ಏನಂದ್ರೆ ರಾಮ ಸೀತಾ ಮತ್ತು ಕೃಷ್ಣ ರುಕ್ಮಿಣಿ ಜಯವಿಜಯರು ಎಲ್ಲೇ ಇದ್ದಾರೆ ಅಂತ ಇಲ್ಲಿ ಹುಡುಕಿದ್ರೆ ಇಲ್ಲಿದ್ದಾರೆ ಸರ್. ಇಲ್ಲಿ ಜಯ ವಿಜಯ ಅವ್ರ ಮೂರು ಯುಗಕ್ಕೂ ನಾನು ಇರ್ತೀನಿ ಸರ್. ಅಂದ್ರೆ ಮೂರು ಯುಗದಲ್ಲೂ ಅವ್ರಿದ್ರು ಸರ್. ಇದು ಯಾರು ಹಿರಣ್ಯಕಶಿಪು, ಹಿರಣ್ಯಾಕ್ಷ, ಮತ್ತೆ ರಾವಣ ಕುಂಭಕರ್ಣ, ಮತ್ತೆ ಯಾರು ಇವನು ಯಾರು ದಂತ ಹೋಗ್ತಾರ, ಮತ್ತೆ ಇನ್ನೊಬ್ಬ ಬರ್ತಾನಲ್ಲ ಸರ್, ಕೃಷ್ಣ ತುಂಡರಿಸ್ತಾನಲ್ಲ ಅವರು, ಅವ್ರ ಮೂವರನ್ನು ತುಂಡರಿಸಿದ್ಮೇಲೆ ನಾನು ಅದಕ್ಕೆ ನಮಸ್ಕಾರ ಮಾಡ್ಕೊಂಡು ಇಲ್ಲೇ ಇದ್ದಾರೆ ಸರ್, ಅವ್ರು ಹೊರಗೆ ಇಟ್ಟಿದ್ದಾರೆ.
ಓಕೆ.
ಈ ಶಾಸನ ಏನ್ ಹೇಳ್ತೈತೆ ಅಂದ್ರೆ ಸರ್, ಇಲ್ಲಿ ಬುಡಕಟ್ಟು ಸಮುದಾಯದವರು ಇಲ್ಲಿ ಬಂದು ನೆಲೆಗೊಂಡ ಮೇಲೆ ಗಾದ್ರಿಪಾಲ್ ನಾಯಕನಿಗೆ ಇಲ್ಲಿ ಕಸ್ತೂರಿ ರಂಗಪ್ಪ ನಾಯಕರು ಕೊಟ್ಟಂತ ಬಿರುದಾವಳಿಗಳು ಮತ್ತೆ ಅವನಿಗೆ ಗಾದ್ರಿಪಾಲನಕ್ಕೆ ಬಿಟ್ಟಂತ ಉಂಬಳಿಗಳಿಗೆ ಸಾಕ್ಷಿಯಾಗಿ ಈ ಶಾಸನ ಹೇಳ್ತದೆ ಸರ್. ಇದರಲ್ಲೂ ಅದೇ ಹೇಳುತ್ತೆ ಸರ್. ಅಂದ್ರೆ ಇದರಲ್ಲಿ ಸಂವತ್ಸರ ಚೇಂಜ್ ಆಗುತ್ತೆ ಸರ್. ಇಲ್ಲಿ ವಿಭವ ಸಂವತ್ಸರ, ಮಾರ್ಗಶಿರ ಶಿಶಿರ ಋತು ಅಂತ ಬಂದಿದೆ ಸರ್. ಇದರಲ್ಲಿ ಇಲ್ಲೇ ಇದೆ ಸರ್. ಕಾಮಗೇತಿ ಕಸ್ತೂರಿ ರಂಗಪ್ಪ ನಾಯಕರಿಗೆ ಪುಣ್ಯವಾಗಲಿ ಅಂದ್ರೆ ತಾಳ್ಯದ ಕರಿಯಪ್ಪ ನಾಯಕರು ಈ ಊರನ್ನ ಗಾದ್ರಿಪಾಲ್ ನಾಯಕನ ಹೆಸರಿಗೆ ಮಾಡಿಕೊಟ್ಟದ್ದು ಅನ್ನೋದು ಇದರಲ್ಲಿ ಶಾಸನ ಇದೆ ಸರ್. ಈ ಕಾಮಗೇತಿ ಕಸ್ತೂರಿ ರಂಗಪ್ಪ ನಾಯಕ ಅನ್ನೋರ ಹೆಸರು ನಮ್ಮ ಶಾಸನಗಳು ಎಲ್ಲೂ ಜಾಸ್ತಿ ಸಿಗಲ್ಲ ಸರ್. ಅದಕ್ಕೆ ಅವನಿಗೆ ಏನಕ್ಕೆ ಗಾದ್ರಿ ಮಲೆ ಹೆಬ್ಬುಲಿ ಕಸ್ತೂರಿ ರಂಗಪ್ಪ ನಾಯಕ ಅಂತ ಏನಕ್ಕೆ ಕರೀತಾರೆ ಅಂದ್ರೆ, ಈ ಗಾದ್ರಿಪಾಲ್ ನಾಯಕ ಅವನಿಗೆ ಪುಣ್ಯ ಅಂದ್ರೆ ಅವನಿಗೆ ಶಕ್ತಿ ಕೊಟ್ಟು ತರೀಕೆರೆ ದಂಡನ ಒಡೆದೋಡ್ಸಕ್ಕೆ ಹೆಲ್ಪ್ ಮಾಡಿಸಿ. ಈ ಸಹಾಯ ಮಾಡಿದ ಸಂದರ್ಭಕ್ಕೆ ಈ ಪ್ರದೇಶನ ಕಸ್ತೂರಿ ರಂಗಪ್ಪ ನಾಯಕ ಹೆಬ್ಬುಲಿ ತರ ಕಾಯ್ತದ ಸರ್. ಹೆಬ್ಬುಲಿ ತರ ಕಾಯೋದಕ್ಕೆ ಅದಕ್ಕೆ ಆ ಗಾದ್ರಿಪಾಲ್ ನಾಯಕನ ಹೆಸರು ಸೇರ್ಕೊಂಡು ಆ ಗಾದ್ರಿ ಮಲೆ ಅಂತ ಇದೆ ಸರ್, ಮೈನಿಂಗ್ ನಡೀತಾ ಇದೆ ಈಗ, ಪೂರ್ತಿ ಎಲ್ಲ ಸರ್ವನಾಶ ಮಾಡ್ಬಿಡ್ದಾರೆ ಈಗ ಅದನ್ನೆಲ್ಲ ಒಗದು ಒಗದು ಒಗದು. ಆ ಮಲೆನ ಅಂದ್ರೆ ಅದಷ್ಟು ಬಂತು ಸರ್. ಗಾದ್ರಿ ಮಲೆ ಅಂದ್ರೆ ಗಾದ್ರಿ ಗುಡ್ಡ ಒಂದೇ ಅಲ್ಲ ಸರ್, ಗಾದ್ರಿ ಗುಡ್ಡದಿಂದ ಈ ಕಡೆ ಕಂದವಾಡಿವರೆಗೂ ಇದೆ ಸರ್. ಮತ್ತೆ ಈ ಕಡೆ ಕೋಡಿಹಳ್ಳಿವರೆಗೂ ಬರ್ತದೆ ಸರ್ ಅವ್ನ ಸಾಮ್ರಾಜ್ಯ. ಮತ್ತೆ ಈ ಕಡೆ ನಿರ್ತಡಿ ರಂಗನಾಥ ಸ್ವಾಮಿ ಬಂದಿದ್ರಲ್ಲ ಸರ್ ನೀವು?
ಹೌದೌದು.
ಅಲ್ಲಿವರೆಗೂ ಒಂದು ಒಂದು ಉಂಬಳಿ ಇತ್ತು ಸರ್ ಒಂದು. ಇದಷ್ಟು ಸೇರಿ ಗಾದ್ರಿಮಲೆ ಸಂಸ್ಥಾನ ಅಂತಲೇ ಹೆಸರಿತ್ತು ಸರ್. ಇದು ಗಾದ್ರಿಮಲೆ ಸಂಸ್ಥಾನ ಅನ್ನೋದು ಇವತ್ತಿಗೂ ದಾಖಲಾತಿ ಇರುತ್ತೆ ಇದರಲ್ಲಿದೆ ಸರ್, ತೆಲುಗು ಇತಿಹಾಸದಲ್ಲಿ ಇದೆ ಸರ್ ಅದು. ಆಮೇಲೆ ಅದಕ್ಕೆ ಗಾದ್ರಿಮಲೆ ಅಂತ ಹೆಬ್ಬುಲಿ ಹೆಸರು ಬಂದ ಮೇಲೆ ಅವ್ರಿಗೆ ಒಳ್ಳೇದಾಯ್ತು, ತರೀಕೆರೆ ದಂಡನ ಒಡೆದು ಓಡಿಸಿದ್ರು ಅಂತ ಇದರಲ್ಲಿ ಹೇಳುತ್ತೆ ಸರ್, ಈ ಶಾಸನ ಹೇಳುತ್ತೆ ಸರ್. ಈ ವಿಗ್ರಹ ಬಂದು ಈ ಊರಿನ ಅಂದ್ರೆ ಈ ಊರಿನ ರಕ್ಷಣೆ ಮಾಡ್ತಿದ್ದಂತ ಒಬ್ಬ ಪಾಳೆಗಾರ ಸರ್. ಪಾಳೆಗಾರನ ಹೆಸರು ನನಗೆ ಅಷ್ಟು ಕ್ಲಿಯರ್ ಆಗಿ ಗೊತ್ತಿಲ್ಲ ಸರ್, ಇದ್ರ ಬಗ್ಗೆ ಹುಡುಕ್ಬೇಕಿನ್ನು. ಈ ಪಾಳೆಗಾರನದ್ದು ಏನ್ ಕೆಲಸ ಅಂದ್ರೆ ಊರೊಳಗೊಂದು ಕೋಟೆ ಇತ್ತು ಸರ್. ಆ ಕೋಟೆ ಹಿಂದಕ್ಕೆ ಸರ್ ಮೊದಲು ಊರಿದ್ದದ್ದು. ಆ ಊರಲ್ಲಿ ತುಂಬಾ ದೊಡ್ಡ ಕೋಟೆ ಸರ್. ಕಂದು ಹೊಡೆದ್ ಬಿಟ್ರೆ ನೆಕ್ಸ್ಟ್ ನಮ್ಮೂರ್ ದೇಶ ಇದು. ದೊಡ್ಡ ಅಂದ್ರೆ ದೊಡ್ಡ ಬುರ್ಜ್ ಇತ್ತು. ಅದನ್ನ ಏನಕ್ಕೆ ಮಾಡಿದ್ರು ಅಂದ್ರೆ ಅವಾಗ ದರೋಡೆಕೋರರು ಜಾಸ್ತಿ ಅಲ್ಲ ಸರ್. ಆ ಟೈಮಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ ಅದ್ರೊಳಗೆ ಸುರಂಗ ಇತ್ತು ಸರ್. ಇವ್ರು ಎಲ್ಲಾ ಒಂದು ಪರಿಕಾರಕಗಳು ದವಸ ಧಾನ್ಯಗಳನ್ನೆಲ್ಲ ತಗೊಂಡೋಗ ಬುರ್ಜಿನ ಒಂದು ಸುರಂಗದೊಳಗೆ ಎಲ್ಲ ಒಂದು ದೊಡ್ಡದೊಂದು ಊರು ಥರನೇ ಒಳಗೆ ಮಾಡ್ಕೊಂಡು ಮೇಲೆ ಬುರ್ಜ್ ಕಟ್ಕೊಂಡ್ ಸರ್. ಎಲ್ಲ ಹೆಣ್ಮಕ್ಳನ್ನೆಲ್ಲ ಹೊತ್ಕೊಂಡು ಹೋಗೋದು ಆ ಥರ ಮಾಡ್ತಿದ್ರಲ್ಲ. ಆ ಟೈಮಲ್ಲಿ ಆ ದರೋಡೆಕೋರ್ನೆಲ್ಲ ಒಡೆದು ಓಡಿಸಿ ಅವನ್ನೆಲ್ಲ ರಕ್ತನೆಲ್ಲ ಚೆಂಡಾಡಿದಂಥ ವೀರಗಲ್ಲಿನ ಒಂದು ಸ್ವರ್ಗ ಸರ್. ಕಲ್ಲು ಸರ್. ಇದು ಗಂಡು ಕೊಡ್ಲಿ ಸರ್.
ಗಂಡುಗೊಡ್ಲಿ.
ಗಂಡು ಕೊಡ್ಲಿ ಇದು. ಕುದುರೆ ಮೇಲೆ ಬಂದಂತ ಸರ್ ಅವರು ಸಹೋದರರು ಇವರೆಲ್ಲ, ಅಂದ್ರೆ ಅವರು ಸೇವಕರು. ಗೆದ್ಕೊಂಡು ಈ ಊರಿಗೆ ಬಂದಿದ್ದೀನಿ ಅಂತ ಹೇಳಕ್
ಹ್ಮ್ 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 ಹ್ಮ್
ಹೇಳಕ್ ಸರ್. ಅಂದ್ರೆ ಕೋಟೆ ಅಲ್ಲಿದೆ ಸರ್, ಅಲ್ಲಿ ತೋರಿಸ್ತೀನಿ.
ಓಕೆ.
ಕೋಟೆ ಅಂದ್ರೆ ಈಗಾಗಲೇ ಸಣ್ಣದು ಮಾಡಿಬಿಡುತ್ತೆ ಸರ್.
ಎಲ್ಲ ಹೋಗ್ಬಿಟ್ಟಿದೆ ಈಗ.
ಹೋಗ್ಬಿಡುತ್ತೆ ಸರ್. ಇದು ಬಂದು ಗಾದ್ರಿಪಾಲ್ ನಾಯಕನ ಅಂದ್ರೆ ಇಲ್ಲಿಗೆ ನಮಗೆ 8-9 ತಲೆಮಾರಿನ ಹಿಂದೆಗಡೆ ಇರೋಂಥ ಒಬ್ಬ ಪೂರ್ವಜ ಸರ್ ಇವರು, ನಮ್ಮ ಪೂರ್ವಜ ಇವರು. ಇವರು ಗಾದ್ರಿಪಾಲ್ ನಾಯಕನ ಪಟ್ಟದ ಪೂಜಾರಪ್ಪ ಸರ್. ಇವ್ರನ್ನ ಕಂಚಿ ಪೂಜಾರಿ ಅಂತಲೂ ಕರಿತಿದ್ರು ಸರ್. ಪ್ರತಿ ಬೆಳಗ್ಗಿನ ಜಾವ ಸೂರ್ಯ ಹುಟ್ಟಕ್ಕಿಂತ ಮುಂಚೆ ಗಾದ್ರಿಪಾಲ್ ನಾಯಕನ 7ನೇ ಬಾಗ್ಲು ಒಳಗೋಗಿ ಪೂಜೆ ಮಾಡ್ತಿದ್ದಂಥ ಒಬ್ಬ ಪೂಜಾರಪ್ಪ ಸರ್. ಪ್ರತಿ ಬೆಳಗ್ಗೆ ಹೋಗಿ ಇಲ್ಲೇ ಗಾದ್ರಿ ಹಳ್ಳ ಅಂತಿದೆ ಸರ್, ಅಂದ್ರೆ ಅದನ್ನ ಚಿಕ್ಕಹಳ್ಳ ಅಂತೀವಿ. ಅಲ್ಲಿ ವರ್ತನೆ ತೆಗೆದು ಸ್ನಾನ ಮಾಡ್ಕೊಂಡು ಅವ್ರು ಬರೋಷ್ಟೊತ್ತಿಗೆ ಬಂದು ಇಲ್ಲಿ ಮೈ ತುಂಬ ಹಾಲು ತುಪ್ಪ ಹಚ್ಕೊಂಡು ಗಾದ್ರಿ ಪಾಲ್ನಾಯಕನ ಪೂಜೆಗೆ ಅವ್ರು ಕುಂತ್ಕೊಂಡಾಗ ಅವನ ಗಾದ್ರಿ ಪಾಲ್ನಾಯಕನ ಪ್ರತಿರೂಪವಾಗಿರೋಂಥ 7 ಅಡಿ ಸರ್ಪ ಬಂದು ತನ್ನ ಹಾಲು ತುಪ್ಪನೆಲ್ಲ ನೆಕ್ಕತ್ ಪೂಜೆ ಮುಗಿಯೋದ್ರೊಳಗೆ. ಅವ ಹಾಲು ತುಪ್ಪ ಕರೆಕ್ಟಾಗಿ ನೆಕ್ಬೇಕು ಸರ್, ಪೂಜೆನೂ ಕರೆಕ್ಟಾಗಿ ಮುಗಿತದೆ ಸರ್. ಆ ಟೈಮಲ್ಲಿ ಮತ್ತೆ ಪೂಜೆ ಮಾಡ್ಕೊಂಬರೋದು ಹಿಂಗೆ ಬರೋದು ಸರ್. ಮನೇಲಿ ಏನಾದ್ರು ಎಂಜಲು ಮುಂಜಲು ಆತು ಅಂದ್ರೆ ಆ ವಾವು ಏನು ಮಾಡಿದ್ರೆ ದದ್ ದದ್ ಬರಂಕರೆ ಸರ್, ದದ್ರಿಸ್ತಂತ ಅಂತ ಹಂಗೆ ಕಡ್ದು ಬಿಡ್ತದೆ ಸರ್. ಅವ್ರಿಗೆ ತಡ್ಕೊಳಕ್ಕಾಗ್ದಲೆ ಮನೆ ಹೆಣ್ಮಕ್ಳು ತಪ್ಪು ಮಾಡಿದಾರೆ ಅನ್ಕೊಂಡ್ ಹೊಡಿತಿದ್ರು ಸರ್. ಹುಟ್ಟಿದ ಉಗುರು ಹುಟ್ಟಿದ ಕೂದಲು ಕೇಳ್ದಂತ ಮತ್ತೆ ಪೂಜೆಗಂತ ಕೂತ್ಕೊಂಡಾಗ ಈ ಊರಲ್ಲಿ ಕೋಳಿಗಳಿದ್ವು ಸರ್. ಈ ಕೋಳಿ ಏನು ಮಾಡ್ತು ಅಂದ್ರೆ ಬೆಳಗಿನ ಜಾವದಲ್ಲಿ ಪೂಜೆಗಂತ ಕೂತ್ಕೊಂಡಾಗ ಈ ವಜ್ಜ ಶ್ರದ್ಧೆಯಿಂದ ಪೂಜೆ ಮಾಡೋಂಥ ಸಂದರ್ಭ ಕೋಳಿ ಕೂಗ್ಬಿಡ್ತು ಸರ್. ಈ ಕೂಗ್ದಾಗ ಏನಾಯ್ತು ಅಂದ್ರೆ ಆ ವಜ್ಜನ ಪೂಜೆಗೆ ಭಂಗ ಆಯ್ತು ಅನ್ಕೊಂಡು ಅವಜ್ಜ ಏನ್ ಮಾಡ್ತು ಅಂದ್ರೆ ಊರ್ ತುಂಬಾ ಅವಾಗೆಲ್ಲ ಗುಡ್ಲು ಮನೆಗಳು ಸರ್. ಆ ಊರ್ ತುಂಬಾ ಎಲ್ಲ ಹಾವು ಚೋಳುಗಳೆಲ್ಲ ಸ್ಟಾರ್ಟ್ ಆಗ್ಬಿಡ್ತು. ಗಾದ್ರಿ ಪಾಲಕಕ್ಕೂ ಕೋಳಿಗೂ ಆಗ್ಬರಲ್ಲ ಸರ್.
ಕೋಳಿ ಅನ್ನೋ ಒಂದು ಪದಕ್ಕೆ ಅವನು ಆಗ್ಬರಲ್ಲ ಸರ್. ಊರು ತುಂಬ ಪೂರ್ತಿ ಹಾವು ಚೋಳುಗಳು ಬಂದಾಗ ಏನಾಯ್ತು ಅಂದ್ರೆ, ಆ ವಜ್ಜನ ಹತ್ರ ಬಂದು ಕೇಳಿದಾಗ ಈ ಊರಲ್ಲಿ ಇನ್ ಮುಂದೆ ಕೋಳಿ ಕೂಗಬಾರ್ದು ಅಂತ ಒಂದು ವರ ಕೊಟ್ಟು, ಇನ್ ಮುಂದೆ ನನ್ನ ಕಾಲ ಸನಿಹ ಬಂತಪ್ಪ, ನಾನು ಜೀವಂತ ಸಮಾಧಿ ಆಗ್ಬೇಕು ಅನ್ಕೊಂಡು ಬಂದು ಜೀವಂತ ಸಮಾಧಿಯಾಗಿ ಇಲ್ಲಿ ನೆಲ್ಕೊಂಡ್ರು. ಅದಕ್ಕೆ ಈ ಊರ್ನ ಕೋಳಿ ಕೂಗದ ಊರು ಗಂಜಿಗಟ್ಟೆ ಅಂತಲೂ ಇದೆ ಸರ್. ಹುಡುಕಿದ್ರು ಒಂದು ಕೋಳಿ ಸಿಗಲ್ಲ ಸರ್.
ಹೌದಾ?
ಕೋಳಿ ಸಿಗಲ್ಲ ಸರ್. ಕೋಳಿ ಸಾಕೋದಿಲ್ಲ, ಕೋಳಿ ಸಿಗಲ್ಲ ಸರ್. ಇಲ್ಲಿ ಯಾರು ಸಿಗಲ್ಲ ಸರ್. ಅದಕ್ಕೆ ಕೋಳಿ ಕೂಗದ ಊರು ಅಂತಲೂ ಟಿವಿಯಲ್ಲಿ ಸಮೇತ ಬಂದಿತ್ತು ಸರ್. ಕೊನೆಗೆ ಈ ಕಳ್ಳರು ಇದ್ರಲ್ಲಿ ನಿಧಿ ಐತೆ ಅಂತ ಬಗ್ದಿದ್ರು ಸರ್. ಅವಾಗ ಏನಾಯ್ತು ಅಂದ್ರೆ, ಈ BDHK ಅಂತ ಟೈಮಲ್ಲಿ ಅವ್ರು ಕೊಡ್ಲಿ ಅಲ್ಲ ಏನಿದು ಚಲಿಕೆ ಆರೆಗಳನ್ನೆಲ್ಲ ಇಲ್ಲಿ ಇಟ್ಟಾಗ ಆ ವಜ್ಜ ಒಳಗೆ ಕೂತ್ಕೊಂಡು ಕಣ್ಣು ಬಿಟ್ಟಂಗೆ ಆಯ್ತು ಸರ್. ಅವತ್ತಿಗೆ ಅದು ಸಮಾಧಿ ಹತ್ರಕ್ಕೆ ಬರಲಿಲ್ಲ ಸರ್. ಅದಕ್ಕೆ ಸರ್ ಇವತ್ತಿಗೂ ಗಾದ್ರಿಪಾಲ ನಾಯಕನೇ ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗುತ್ತೆ ಸರ್. ಅದು ಇನ್ನೂ ವಿಶೇಷ ಸರ್. ಗಾದ್ರಿಪಾಲ ನಾಯಕನ ಬಿಲ್ಲು ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗುತ್ತೆ ಸರ್. ಅಂತ ಪವಾಡ ಪುರುಷ ಸರ್. ಸರ್, ಇವರು ಸೂರ್ಯನಾರಾಯಣ ಸ್ವಾಮಿ ಸರ್. ಇವರು ಗಾದ್ರಿಪಾಲ ನಾಯಕನ ಹುಟ್ಟಿಗೆ ಮೂಲ ಕಾರಣನೇ ಇವರು ಸರ್. ಅಂದ್ರೆ ಮಂದಲ ರಾಜನ ಮಗಳು ನಾಮಲಮ್ಮ ಅನ್ನೋಳು, ಅವರಿಗೆ ಹೆಣ್ಣು ನೋಡಂತ ಅಂದ್ರೆ ಗಂಡು ನೋಡಂತ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ, ಎಲ್ಲಾ ಗಂಡುಗಳು ಬಂದು ಹೋಗು ಬರದು ಹೋಗೋದು ಬರದು ಹೋಗಿ ಅವ್ಳಿಗೆ ಯಾರಿಗೂ ಇಷ್ಟ ಆಗಲ್ಲ ಸರ್. ಅವಾಗ ಅವ್ರಿಗೆ ಏನಂತಾರೆ ಮನ್ಸಲ್ಲಿ ಏನ್ ಅನ್ಕಂತಾಳೆ ಅಂದ್ರೆ, ನಾಮಲಮ್ಮ ಅಂದ್ರೆ ಅವಳನ್ನ ದಾನಸಲಾಮ ಅಂತಲೂ ಕರಿತಾರೆ ಸರ್. ಅವಾಗ ಏನ್ ಅನ್ಕಂತಾರೆ ಅಂದ್ರೆ, ಅಯ್ಯಮ್ಮ ಬಂದು ನಮ್ಮಪ್ಪ ಅಂತಿಂತಾರಿಗೆ ಕೊಡೋದ್ರ ಬದಲು ಇಂಥ ಮರ ಏನ್ಗಾದ್ರೂ ಕೊಡ್ಬಾರ್ದು, ಹುಟ್ಟ ಸೂರ್ಯ ನೋಡಿ ಅಂದ್ಬಿಡ್ತಾರೆ. ಆ ತಿರುಗ್ ದಿನನೇ ಮಕ್ಕನ್ ಮೈ ಮರ್ತ್ ಮಕ್ಕಂದಾಗ ಸೂರ್ಯ ಉದಯಿಸಂತ ಸಂದರ್ಭದಲ್ಲಿ ಆ ಸೂರ್ಯನ ಒಂದು ಕಿರಣ ಗರ್ಭ ಸೇರುತ್ತೆ ಸರ್. ಈ ಗರ್ಭ ಸೇರಿದಾಗ ಇಬ್ಬರು ಮಕ್ಳು ಇರ್ತಾರೆ, ಅಪ್ಪಂಡ ತಿಪ್ಪಂಡ ಅಂತ. ಆಮೇಲೆ ಅವ್ನಿಗೆ gadripalanayaka ಅಂತ ಮರುನಾಮಕರಣ ಆಗುತ್ತೆ ಸರ್. ಆ ಹುಟ್ಟಿಗೆ ಮೂಲ ಗಾದ್ರಿಪಾಲನಾಯಕನ ಹುಟ್ಟಿಗೆ ಮೂಲ ಕಾರಣ ಯಾರು ಅಂದ್ರೆ ಸೂರ್ಯ ದೇವರು ಸರ್. ಕೊನೆಗೆ gadripalanayaka ಇಲ್ಲಿ ಬಂದು ನೆಲ್ಗೊಂಡ್ಮೇಲೆ ನಿನ್ನ ವಂಶಕ್ಕೆ ನಾನು ಬೆಳಕು ಚೆಲ್ತೀನಿ ಮಗನೇ ಅಂತ ತನ್ನ ಪಾದ ಒರಿದ್ನಲ್ಲ ಸರ್. ಆ ಪಾದನ ಇಲ್ಲಿ ಅದು ಅಗ್ನಿಕುಂಡದ ಮುಂದೆ ಐತೆ ಸರ್. ಅಲ್ಲಿ ಎಲ್ಲ ಭಕ್ತರೆಲ್ಲ ಮನೆ ಕಟ್ಟಕಂತ ಎಲ್ಲ ಮಣ್ಣು ತೆಗೆದ್ಮೇಲೆ ಆ ಪಾದನ ತಂದು ಇಲ್ಲಿ ನೆಲ್ಗೊಂಡ್ರು ಸರ್. ಈ ನೆಲ್ಗೊಂಡ್ಮೇಲೆ ಸೂರ್ಯನಾರಾಯಣ ಒಂದು ಪ್ರತಿರೂಪಕವಾಗಿ ಹಳೇದು ಒಂದಿತ್ತು ಸರ್, 3000 ಕೊಟ್ಟು ಅವ್ರು ಮಾಡಿಸಿದ್ರು. ಅದನ್ನ ಏನ್ ಮಾಡಿದ್ರು ಅಂದ್ರೆ ಈ ದೇವರ ಕೆಳಗೆ ಹಾಕಿದ್ರು. ತುಂಬಾ ವರ್ಷ ಇತ್ತು ಸರ್. ಆಮೇಲೆ ಈ ಭಕ್ತಗಣಗಳು ಅಂದ್ರೆ ಭಕ್ತಿ ಜಾಸ್ತಿ ಆಗ್ತಾ ಆಗ್ತಾ ಅಂದ್ರೆ ಕಾಮಗೆತ್ಲರ್ ಜಾಸ್ತಿ ನಡ್ಕಂತ ಸರ್. ತುಂಬಾ ಅಂದ್ರೆ ತುಂಬಾ ಇವಾಗ್ಲೂ ಬರ್ತಾ ಇದ್ದಾರೆ ಸರ್. ಕಾಮಗೆತ್ಲರ್ ಮೂಲ ಸ್ಥಾನ ಅಂತ ಇವಾಗ ಬರ್ತಿದೆ. ಈ ಮೂಲ ಸ್ಥಾನಕ್ಕೆ ಬಂದು ಈ ಹೊಸದೊಂದು ಸೂರ್ಯನಾರಾಯಣ ಸ್ವಾಮಿನ ನಾವು ಕಣ್ಣಾರೆ ನೋಡ್ಬೋದಲ್ಲ ಅನ್ಕೊಂಡು ಈ ವಿಗ್ರಹ ಮಾಡ್ತಿದ್ವಿ. ಮೂಲ ದೇವರು ಕೆಳಗಿದೆ ಸರ್. ಇದ್ರ ಕೆಳಗಿದೆ ಸರ್, ಅದ್ರ ಪಾದಗಳು ಕೆಳಗಿದೆ ಸರ್. ಇದು ಸರ್ ಗಾದ್ರಿಪಾಲ ನಾಯಕನ ಮೂಲ ಹುಟ್ಟಿಗೆ ಕಾರಣವಾದಂತ ಸೂರ್ಯದೇವರು.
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 ಸರ್, ಇದು ಪಟ್ಟದ ಊರ್ಮೆ ಅಂತ ಸರ್.
ಹಾಂ, ಪಟ್ಟದ ಉರುಮೆ.
ಪಟ್ಟದ.
ಸ್ನೇಹಿತರೆ, ಉರುಮೆ ಅಂದರೆ ಇದೊಂದು ವಾದ್ಯ. ಈ ಕಡೆ ಆ ಕಡೆ ಎರಡು ಎರಡು ಕಡೆ ನೋಡಿ, ಇದು ಓಪನ್ ಇದೆ ಈಗ.
ಓಪನ್ ಇದೆ.
ಸೊ ಇದಕ್ಕೆ ಚರ್ಮ ಕಟ್ಟಿ, ಕರೆಕ್ಟಾ?
ಹಾಂ.
ಚರ್ಮದ ಪದರನ್ನು ಹೊದಿಸಿ ಇದನ್ನ ಬಡಿತಾರೆ ಇದನ್ನ. ಇದೊಂದು ವಾದ್ಯ, ಇದೊಂದು ಪುರಾತನವಾದಂಥ ವಾದ್ಯ. ಏನು ವಾದ್ಯ ಇದು ಮಧು ಹೇಳ್ತಾರೆ, ಹೇಳಿ ಮಧು ಇದನ್ನ.
ಇದು ಕಂಚಿನ ಊರ್ಮೆ ಸರ್. ಕಂಚಿನ ಊರ್ಮೆ 4 ಊರ್ಮೆ ಇದ್ದು ಸರ್ ಇದರಲ್ಲಿ. 2 ಊರ್ಮೆ ಮಾತ್ರ ಸರ್ ಇಲ್ಲಿ. ಒಂದು ಬೆಂಕಿ ಬಿದ್ದ ಅವಾಗ ಗುಡ್ಲು ಮನೆ ಅಂತ ಬೆಂಕಿ ಬಿದ್ದು ಸುಟ್ಟು ಹೋಯ್ತು ಸರ್ ಒಂದು. ಇನ್ನೊಂದು ಇಲ್ಲೇ ಒಂದು ಕಳವಾಗಿತ್ತು ಸರ್ ಇಲ್ಲಿ. ಇದರಲ್ಲಿ ಬರ್ದಿದೆ ಸರ್ ಇದರಲ್ಲಿ ಗಾದ್ರಿಪಾಲ ನಾಯಕನೇ ಇಲ್ಲಿ ನೆಲೆಗೊಂಡಿದ್ದು ಅನ್ನೋದಕ್ಕೆ ಸಾಕ್ಷಿಗೆ ಇದು ಒಂದು ಸಾಕ್ಷಿ ಸರ್ ಇಲ್ಲಿ. ಇದ್ರಲ್ಲಿ ಏನಿದೆ ಅಂದ್ರೆ ರಾಜ ಒಡೆಯರು ಗಾದ್ರಿಪಾಲ್ ನಾಯಕರು ಅಂತಾನೆ ಇದೆಯಲ್ಲ ಸರ್. ಈ ಊರ್ಮೆನ ಗಾದ್ರಿಪಾಲ್ ನಾಯಕ ದೇವರಿಗೆ ಕಸ್ತೂರಿ ರಂಗಪ್ಪ ನಾಯಕನ ಮಗ ಕೊಟ್ಟಿದ್ದು ಸರ್. ಕಸ್ತೂರಿ ರಂಗಪ್ಪ ನಾಯಕ ಶಾಲಿವಾಹನ ಶಕೆ 1793ನೇ ಪ್ರಮೋದ ಸಂವತ್ಸರ ಆಶ್ವೀಜ 10ನೇ ದಿನ ತನ್ನ ಭಕ್ತಿ ಅಂತ ಕೊಟ್ಟಿದ್ದು.
ಇಲ್ಲಿ ತೋರಿಸಿ ಇದನ್ನ ಬ್ರಿಜೇಶ್, ಇದನ್ನ. ಇದು ನೋಡಿ ಸ್ನೇಹಿತರೆ, ಇದನ್ನು ಅದ್ರ ಮೇಲಿರುವಂಥ ಶಾಸನ, ಅಜಮಾಸು ಶಾಲಿವಾಹನ ಶಕ 1793 ಅಂದರೆ ಒಂದು 1880ನೇ ಅಕ್ಕಪಕ್ಕದ ಇಸ್ವಿನಲ್ಲಿ ಕೊಟ್ಟಿರತಕ್ಕಂಥ ವಾದ್ಯ. ಈ ಊರಿನಲ್ಲಿರುವಂಥ ಮತ್ತೊಂದು ಐತಿಹಾಸಿಕ ಆಸ್ತಿ ಈ ವಾದ್ಯ. ನೋಡಿದ್ರಲ್ಲ,
gadripalanayakana ಮೂಲ ಸ್ಥಾನ ಅನ್ನೋದಕ್ಕೆ ಇವು ಕುರುಹುಗಳು.
ಓಕೆ.